ಶ್ರೀಲಂಕಾದಲ್ಲಿ ನಿರ್ಣಾಯಕ ಚುನಾವಣೆ. ದೇಶ ಉಳಿಸಲು ದಿಸ್ಸನಾಯಕಗೆ ಸಿಗುತ್ತಾ ಜನಬಲ?
Vijay Karnataka International ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಆರ್ಥಿಕ ಹೊಡೆತಕ್ಕೆ ಸಿಕ್ಕಿರುವ ಶ್ರೀಲಂಕಾದಲ್ಲಿ ಗುರುವಾರ ಲೋಕಸಭಾ ಚುನಾವಣೆ ನಡೆದಿದೆ. ದ್ವೀಪ ರಾಷ್ಟ್ರ ಶ್ರೀಲಂಕಾದಲ್ಲಿ 2022ರ ನಂತರ ಸಂಸತ್ತಿಗೆ ನಡೆಯುತ್ತಿರುವ ಮೊದಲ ಚುನಾವಣೆ ಇದಾಗಿದೆ. ಒಟ್ಟು 225 ಲೋಕಸಭಾ ಸ್ಥಾನಗಳಿಗೆ ಮತದಾನ ನಡೆದಿದೆ. ಸುಮಾರು 17 ಲಕ್ಷ ಮತದಾರರು 13,314 ಮತಗಟ್ಟೆಗಳಲ್ಲಿ ಹಕ್ಕು ಚಲಾಯಿಸಿದ್ದಾರೆ. ಬೆಳಿಗ್ಗೆ 7ರಿಂದ ಸಂಜೆ 4ರವರೆಗೂ ಕೂಡ ಮತದಾನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. 90,000 ಪೊಲೀಸರು ಹಾಗೂ ಸೇನಾ ಸಿಬ್ಬಂದಿಯು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಯಾವುದೇ ಅಡ್ಡಿಯಾಗದಂತೆ ಭದ್ರತೆಯ ಹೊಣೆ ಹೊತ್ತಿದ್ದಾರೆ. ಅಧ್ಯಕ್ಷ ಅನುರ ಕುಮಾರ ದಿಸ್ನಾಯಕೆ ನಾಯಕತ್ವದ ನ್ಯಾಷನಲ್ ಪೀಪಲ್ಸ್ ಪವರ್ ಪಕ್ಷಕ್ಕೆ ಇದು ಮೊದಲ ಪರೀಕ್ಷೆಯಾಗಿದೆ. ಜನರಿಂದ ತೀವ್ರ ಆಕ್ರೋಶ ಎದುರಿಸಿದ್ದ ಹಿಂದಿನ ಸರ್ಕಾರದ ಬಹಳಷ್ಟು ಸಚಿವರು ಹಾಗೂ ಸಂಸದರು ಈ ಬಾರಿಯ ಚುನಾವಣಾ ಕಣದಿಂದ ಹೊರಗೆ ಉಳಿದಿದ್ದಾರೆ. 225 ಸ್ಥಾನಗಳಲ್ಲಿ ಎನ್ಸಿಪಿಯು ಬಹುಮತವನ್ನು ಪಡೆದರೆ ಮಾತ್ರವೇ ಬಡತನ ನಿರ್ಮೂಲನೆ ಹಾಗೂ ಆರ್ಥಿಕತೆಯ ಚೇತನಕ್ಕೆ ಅಗತ್ಯ ಕಾರ್ಯಕ್ರಮಗಳನ್ನು ಜಾರಿಗೆ ತರುವುದು ಸಾಧ್ಯವಾಗುತ್ತದೆ. ದೇಶದಾದ್ಯಂತ ಜನರು ಬೀದಿಗಿಳಿದು ಪ್ರತಿಭಟನೆ ನಡೆಸಿ ದೊಡ್ಡ ಕ್ರಾಂತಿಯನ್ನೇ ಮಾಡಿ ಹಿಂದಿನ ಅಧ್ಯಕ್ಷ ಗೋಟಬಯ ರಾಜಪಕ್ಷ ಅವರನ್ನು 2022ರಲ್ಲಿ ಸ್ಥಾನದಿಂದ ಕೆಳಗಿಳಿಸಿದ್ದರು. ಈಗ ಆ ಸ್ಥಾನದಲ್ಲಿ ಅನುರ ಕುಮಾರ ಕುಳಿತಿದ್ದಾರೆ. ಆದರೆ ಶ್ರೀಲಂಕಾದ ಏಳಿಗೆಗಾಗಿ ಯಾವುದೇ ಯೋಜನಾ ಕಾರ್ಯಕ್ರಮಗಳನ್ನು ತರಬೇಕಾದರೆ ಅವರ ಪಕ್ಷಕ್ಕೆ ಬಹುಮತ ಸಿಗುವುದು ಅನಿವಾರ್ಯವಾಗಿದೆ. ಹಾಲಿ ಸಂಸದರ ಅವಧಿಯು ಆಗಸ್ಟ್ 2025ಕ್ಕೆ ಮುಕ್ತಾಯವಾಗಲಿದ್ದು, ಆದರೆ ಎನ್ಸಿಪಿ ಪರವಾಗಿ ಕೇವಲ 3 ಸಂಸದರು ಮಾತ್ರ ಇದ್ದಾರೆ. ಈಗ ಹೊಸ ಸರ್ಕಾರದಲ್ಲಿ ಯಾವುದೇ ಕಾರ್ಯಕ್ರಮಗಳು ಅನುಷ್ಠಾನ ಆಗಬೇಕಾದರೆ 113 ಸ್ಥಾನಗಳು ಗೆಲ್ಲಬೇಕಿದೆ. ಎಲ್ಲ 225 ಕ್ಷೇತ್ರಗಳಿಂದ ಒಟ್ಟು 8,800 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಕುಟುಂಬ ರಾಜಕಾರಣದಿಂದ ಬಳಲುತ್ತಿರುವ ಶ್ರೀಲಂಕಾದ ಬಹುತೇಕ ರಾಜಕೀಯ ಪಕ್ಷಗಳ ನಡುವೆ 2019ರಲ್ಲಿ ಉದಯವಾದ ಪಕ್ಷದ ನ್ಯಾಷನಲ್ ಪೀಪಲ್ಸ್ ಪವರ್ ಈ ಚುನಾವಣೆಯಲ್ಲಿ ಸಾಜಿತ್ ಪ್ರೇಮದಾಸ ಅವರ ಯುನೈಟೆಡ್ ಪೀಪಲ್ಸ್ ಪವರ್ ಎದುರು ನೇರ ಹಣಾಹಣಿ ನಡೆಸುತ್ತಿದೆ. ಇನ್ನು ಹಿಂದಿನ ಆಡಳಿತಾರೂಢ ಶ್ರೀಲಂಕಾ ಪೊದುಜನ ಪೆರಮುನ ಪಕ್ಷದ ಬಹಳಷ್ಟು ಹಿರಿಯ ನಾಯಕರು ಚುನಾವಣೆಯಿಂದ ದೂರ ಉಳಿದಿದ್ದಾರೆ. ಆರ್ಥಿಕತೆಯ ನಿರ್ವಹಣೆಯಲ್ಲಿ ಎಡವಿದ್ದು, ತೆರಿಗೆಗಳ ಕಡಿತ, ಪ್ರವಾಸೋದ್ಯಮದಲ್ಲಿ ಕುಸಿತದಿಂದಾಗಿ ವಿದೇಶಿ ಸಾಲ ಹೆಚ್ಚಳವಾಗಿದೆ. ಈ ಎಲ್ಲದರ ಸವಾಲು ನಡುವೆ ಅನುರ ಕುಮಾರ ದಿಸ್ಸನಾಯಕೆ ಅವರು ಭಾರತ ಮತ್ತು ಚೀನಾ ಸೇರಿದಂತೆ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಸುಧಾರಿಸಿಕೊಳ್ಳಲು ಗಟ್ಟಿಯಾದ ಸರ್ಕಾರವು ಶ್ರೀಲಂಕಾದಲ್ಲಿ ಬರಬೇಕಿದೆ.
ಬ್ರಿಟನ್ನಲ್ಲಿ ಟಿಪ್ಪು ಖಡ್ಗ ಮಾರಾಟ. ಕತ್ತಿಯ ಹಿಡಿಕೆಯಲ್ಲಿ ಹುಲಿಪಟ್ಟಿಯ ವಿನ್ಯಾಸ.
ಶ್ರೀರಂಗಪಟ್ಟಣದ ಯುದ್ಧದಲ್ಲಿ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಬಳಸಿದ್ದ ಖಡ್ಗ ಈಗ ಬ್ರಿಟನ್ನಲ್ಲಿ ಭದ್ರವಾಗಿದೆ. ಹಿಡಿಕೆಯಲ್ಲಿ ಹುಲಿಪಟ್ಟಿಯ ವಿನ್ಯಾಸ ಇದ್ದು, ಇದೇ ಖಡ್ಗವನ್ನು 1799ರ ಯುದ್ಧದಲ್ಲಿ ಬ್ರಿಟಿಷರ ವಿರುದ್ಧ ಟಿಪ್ಪು ಬಳಸಿದ್ರು ಎನ್ನಲಾಗುತ್ತಿದೆ. ಬ್ರಿಟಿಷ್ ಕುಟುಂಬವೊಂದರ ಬಳಿ ಸಂಗ್ರಹವಾಗಿದ್ದ ಅದೇ ಕತ್ತಿಯು ಈಗ ಬೋನ್ ಹ್ಯಾಮ್ಸ್ ಹರಾಜು ಸಂಸ್ಥೆಯಿಂದ ಮಾರಾಟವಾಗಿದೆ. ದಾಖಲೆಯ 3.4 ಕೋಟಿ ರೂಪಾಯಿಗೆ ಅದು ಮಾರಾಟವಾಗಿದೆ. ಖಡ್ಗದ ಮೇಲೆ ಚಿನ್ನದ ಲೇಪನ ಇದ್ದು ಅರಬಿಕ್ ಭಾಷೆಯಲ್ಲಿ ಹಾ ಎಂದು ಕೆತ್ತಲಾಗಿದೆ. ಇದು ಟಿಪ್ಪು ತಂದೆ ಹೈದರಾಲಿ ಹೆಸರನ್ನು ಸೂಚಿಸುತ್ತದೆ ಎಂದು ಇತಿಹಾಸಕಾರರು ವಿಶ್ಲೇಷಣೆ ಮಾಡಿದ್ದಾರೆ. ಯುದ್ಧದಲ್ಲಿ ಬ್ರಿಟಿಷ್ ಸೇನೆಗೆ ಕೊಡುಗೆ ನೀಡಿದ್ದ ಕಾರಣಕ್ಕೆ ಕ್ಯಾಪ್ಟನ್ ಜೇಮ್ಸ್ ಆಂಡ್ರೆ ಡಿಕ್ ಎಂಬ ಅಧಿಕಾರಿಗೆ ಬ್ರಿಟಿಷ್ ಸರ್ಕಾರ ಟಿಪ್ಪು ಸುಲ್ತಾನ್ ಬಳಸಿದ ಈ ಖಡ್ಗವನ್ನು ಉಡುಗೊರೆಯಾಗಿ ನೀಡಿತ್ತು. ಕ್ಯಾಪ್ಟನ್ ಜೇಮ್ಸ್ ಆಂಡ್ರೆ ಡಿಕ್ ಶ್ರೀರಂಗಪಟ್ಟಣದ 75ನೇ ರೆಜಿಮೆಂಟ್ನಲ್ಲಿ ಸೇವೆ ಸಲ್ಲಿಸಿದರು. ಸುಮಾರು 300 ವರ್ಷಗಳಿಂದ ಡಿಕ್ ಅವರ ಕುಟುಂಬ ಅಲ್ಲಿಯೇ ಉಳಿದಿದ್ದ ಖಡ್ಗ ಈಗ ಹರಾಜಿನಲ್ಲಿ ಮಾರಾಟವಾಗಿದೆ.
ಆರ್ಬಿಟಲ್ಗೆ ಬೂಕರ್ ಪ್ರಶಸ್ತಿ. ಇದು ಗಗನಯಾತ್ರಿಕ ದಿನದ ಬದುಕಿನ ಕಥೆ.
2024ನೇ ಸಾಲಿನ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯು ಘೋಷಣೆಯಾಗಿದೆ. ಬ್ರಿಟಿಷ್ ಲೇಖಕಿ ಸಮಂತಾ ಹಾರ್ವೆ ಅವರ ಆರ್ಬಿಟಲ್ ಹೆಸರಿನ ಕಾದಂಬರಿಗೆ ಈ ಪ್ರಶಸ್ತಿಯು ಸಂದಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ, ಅಲ್ಲಿನ 6 ಗಗನಯಾತ್ರಿಕರು, ಅವರ ಬದುಕು, ಅಲ್ಲಿಂದ ಭೂಮಿಯ ಸೊಬಗು, ಒಂದೇ ದಿನದಲ್ಲಿ ಎದುರಾಗುವ 16 ಸೂರ್ಯೋದಯಗಳು, 16 ಸೂರ್ಯಾಸ್ತಗಳ ಅನುಭವಗಳು ಸೇರಿದಂತೆ ಹತ್ತಾರು ವಿಚಾರಗಳು ಈ ಕಿರು ಕಾದಂಬರಿಯನ್ನು ಒಳಗೊಂಡಿದೆ. ಸಮಂತಾ ಹಾರ್ವೆ ಅವರ ಈ ಗಗನಯಾತ್ರಿಕರ ಅನುಭವ ಕಥನಗಳನ್ನು, ಪುಸ್ತಕಗಳನ್ನು ಓದಿ ಹಾಗೂ ಸ್ಪೇಸ್ ಸ್ಟೇಷನ್ಗಳ ಲೈವ್ ಕ್ಯಾಮೆರಾಗಳ ವೀಕ್ಷಣೆ ಮಾಡಿ ಬಹಳಷ್ಟು ಸಂಶೋಧನೆ ನಡೆಸಿ ಈ ಕಾದಂಬರಿಯನ್ನು ರಚನೆ ಮಾಡಿದ್ದಾರೆ. ಭೂಮಿ ಮತ್ತು ಅಂತರಿಕ್ಷದ ಕೌತುಕಗಳನ್ನು ಹಿಡಿದಿಟ್ಟಿರುವ ಆರ್ಬಿಟಲ್ ಕೃತಿಗೆ ಬೂಕರ್ ಪ್ರಶಸ್ತಿ ಸಂದಿದೆ. ಇದು 50,000 ಪೌಂಡ್ ಅಂದ್ರೆ ಸುಮಾರು 53 ಲಕ್ಷ ರೂಪಾಯಿ ಬಹುಮಾನವನ್ನು ಒಳಗೊಂಡಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡಿ. ಧನ್ಯವಾದಗಳು.